ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರಿಗೆ ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ. ಏನಪ್ಪ, ಇವತ್ತು ನಾನು ನಿಮ್ಮ ಹತ್ತಿರ ಮಾತಾಡ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ತುಂಬ ವಿಷಾದ ಆಗುತ್ತೆ, ತುಂಬ ಬೇಜಾರಾಗುತ್ತೆ. ನಮ್ಮ ದಾವಣಗೆರೆಯಲ್ಲಿ ಈ 5 ವರ್ಷಗಳ ಹಿಂದೆ ಭಾಳ ಅದ್ಭುತವಾಗಿ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಕಾರ್ಯನಿರ್ವಹಿಸಿದ್ದ ನಮ್ಮೆಲ್ಲರ ನೆಚ್ಚಿನ ಜಿಲ್ಲಾಧಿಕಾರಿಗಳಾದಂಥ ಮಾಲ್ತೇಶ್ ಬಿಳಗಿ ಸರ್ ಅವರು ನಿನ್ನೆ ಕಲಬುರಗಿ ಸಮೀಪ ಭೀಕರ ಅಪಘಾತದಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋದರು ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾದಾಗ ತುಂಬಾ ತುಂಬಾ ಹರ್ಟಾಗೋಯ್ತು, ತುಂಬಾ ಬೇಜಾರಾಗೋಯ್ತು. ಮೊಬೈಲ್ ತೆಗೆದ್ರೆ ಬೀಳಗಿ ಸರ್ ಅವರ ಸ್ಟೇಟಸ್ಗಳು, ಫೇಸ್ಬುಕ್ಕಿನಲ್ಲಿ ಅವರದೇ ಪೋಸ್ಟ್ಗಳ ದರ್ಬಾರು ನಡೆದೋಯ್ತು. ಏನಪ್ಪ ಅಂತಂದರೆ, ಜಿಲ್ಲಾಧಿಕಾರಿ ಎಂದರೆ ಒಬ್ಬ ಅಧಿಕಾರಿ ಅಷ್ಟೇ ಅಲ್ಲ, ಮಾನವೀಯ ಮೌಲ್ಯಗಳನ್ನು ಬಿತ್ತಕ್ಕಂಥ ವ್ಯಕ್ತಿ ಎನ್ನುವ ಒಂದು ಸಂದೇಶವನ್ನು ಸಾರಿದರು. ಕರೋನಾ ಸಂದರ್ಭದಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಸುತ್ತರಿದ್ರು. ಇಡೀ ದಾವಣಗೆರೆ ಜಿಲ್ಲೆಯಲ್ಲಿ ಕೂಡ ತುಂಬ ಅದ್ಭುತವಾದ ಕೆಲಸಗಳನ್ನು ಮಾಡಿದರು. ಭಾಳ ಕಡು ಬಡತನದಲ್ಲಿ ತನ್ನ ತಾಯಿಗೆ ಆದ ಅವಮಾನಕ್ಕೆ, ಅವರು ವೃದ್ಧಾಪ್ಯ ವೇತನಕ್ಕಾಗಿ ಅಲ್ದಾಡಿಸಿದಂಥ ಒಂದು ಅವಮಾನಕ್ಕೆ ಅದನ್ನು ಸ್ಫೂರ್ತಿ ತೆಗೆದುಕೊಂಡು ನಾನೇ ಯಾಕೆ ಅಧಿಕಾರಿ ಆಗಬಾರ್ದು ಅಂತಂದೇಳಿ ಕಷ್ಟಪಟ್ಟು ಬರಿಗಾಲಲ್ಲಿ ಓಡಾಡಿ ಒಪ್ಪುತ್ತಿರೋ ಊಟಕ್ಕೂ ಗತಿಯಿಲ್ಲದಂಥ ಒಂದು ಕೆಟ್ಟ ಸಂದರ್ಭವನ್ನು ಎದುರಿಸಿ ಜೀವನವನ್ನು ಕಟ್ಟಿಕೊಂಡು ಇನ್ನೇನು ಬದುಕಿನಲ್ಲಿ ಒಂದು ಹಂತಕ್ಕೆ ಬಂದರು ಅನ್ನುವ ಸಂದರ್ಭದಲ್ಲಿ ಈ ಥರ ಒಂದು ದುರ್ಘಟನೆ ನಡೆದೋಯ್ತು. ನಿಜವಾಗ್ಲೂ ನಂಬಕ್ಕಾಗ್ತಾ ಇಲ್ಲ, ನನಗೆ ನಂಬಕ್ಕಾಗ್ತಾ ಇಲ್ಲ. ಗ್ರಾಮ ವಾಸ್ತವ್ಯ ಸಂದರ್ಭದಲ್ಲಿ ಜನರೊಡನೆ ಬೆರೆತು ಹಾಡುಗಳನ್ನು ಹಾಡಿ, ಭಜನೆ ಪದಗಳನ್ನು ಮಾಡಿ, ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ ಎನ್ನುವ ರೀತಿಯಲ್ಲಿ ಅವರು ಬೆರೆತಿದ್ದನ್ನು ನಾವು ಮರೆಯೋಕ್ಕಾಗಲ್ಲ. ನಿಜಕ್ಕೂ ನಮಗೇನು ಹೇಳಕ್ಕಂತಾನೆ ಗೊತ್ತಾಗ್ತಾನೆ ಇಲ್ಲ. ನಿನ್ನೆ ಮೊನ್ನೆ ವಿಚಾರ ಗೊತ್ತಾದ ತಕ್ಷಣ ನಾನು ಟೋಟಲಿ ಬ್ಲಾಂಕ್ ಆಗಿ ಹೋದ್ವಿ. ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ನಮ್ಮ ದಾವಣಗೆರೆಯ ಎಲ್ಲರ ಪರವಾಗಿ ನಾನು ಮಾಲ್ತೇಶ್ ಬಿಳಗಿ ಸಾಹೇಬರಿಗೆ ಒಂದು ಗೌರವ ನಮನವನ್ನು ಸಲ್ಲಿಸುವ ಉದ್ದೇಶದಿಂದ ನಾನು ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಅವರಿಲ್ಲ ಅನ್ನೋದನ್ನು ನಂಬಕ್ಕಾಗ್ತಾ ಇಲ್ಲ ನನಗೆ.
ದುರಂತ ಏನಪ್ಪ ಅಂದ್ರೆ ಅವರೊಟ್ಟಿಗೆ ಅವರ ಸಹೋದರರು ಕೂಡ ಮೂವರು, ನಿನ್ನೆ ಒಬ್ಬರು ತೀರ್ಕೊಂಡ್ರು, ನಾಲ್ಕು ಜನ ಕೂಡ ಅವರು ಹೋದ್ರು ಅಂತಂದರೆ ಎಷ್ಟು ದುರ್ದೈವದ ಸಂಗತಿ ಇದು. ಮನುಷ್ಯನಿಗೆ ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಎಲ್ಲಕ್ಕಿಂತ ಮಿಗಿಲಾಗಿ ಸಾವಿದೆ, ನೋವಿದೆ, ಸಂಕಷ್ಟಗಳಿವೆ ಎನ್ನುವ ಸಂದೇಶವನ್ನು ಬೀಳಗಿ ಸರ್ ಅವರು ಸಾರಿ ಹೋದರು. ನಿಜ ನನಗೆ ಗೊತ್ತಾಗ್ತಾ ಇಲ್ಲ, ನಿನ್ನೆ ಪ್ರತಿಯೊಬ್ಬರು ಸ್ಟೇಟಸ್ ಹಾಕ್ತಿದ್ರು, ಪ್ರತಿಯೊಬ್ಬರು ಜಿಲ್ಲಾ ಅಷ್ಟು ಜನಪ್ರಿಯ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿಗೂ ಗೊತ್ತು, ಚಿಕ್ಕ ಹುಡುಗನಿಗೆ ಗೊತ್ತು, ಬೀಳಗಿ ಸಾಹೇಬರು 5 ವರ್ಷದ ಕೆಳಗೆ ಸೇವೆಯನ್ನು ಸಲ್ಲಿಸಿದ್ರು ಅಂತೇಳಿ ಪ್ರತಿಯೊಬ್ಬರು ಒಬ್ಬ ತರಕಾರಿ ಮಾರೋನಿಂದ ಹಿಡಿದು ಆಟೋ ಡ್ರೈವರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಸಂತಾಪವನ್ನು ಸೂಚನೆ ಮಾಡಿದ್ರೆ ಅಂದರೆ ಅವರು ಎಷ್ಟರ ಮಟ್ಟಿಗೆ ಜನಮಾನಸದಲ್ಲಿ ಅಚ್ಚಳಿಯದಂತೆ ಉಳಿದಿರ್ತಕ್ಕಂಥ ವ್ಯಕ್ತಿಯವರು. ಬೆಸ್ಕಾಂ ಇದಕ್ಕೆ MD ಆಗಿ ಹೋಗಿದ್ರು ಕೂಡ ಭಾಳ ಒಂದು ಅತ್ಯುತ್ತಮವಾದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ದೇವರು ಈ ರೀತಿಯಾದಂಥ ಒಂದು ಅನ್ಯಾಯವನ್ನು ಮಾಡಬಾರ್ದಾಗಿತ್ತು, ಈ ಥರ ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದಾಗಿತ್ತು. ಅತಿ ಒಳ್ಳೆಯವರಾದರೆ ದೇವರಿಗೆ ಇಷ್ಟ ಆಗಲ್ಲ ಎನ್ನುವ, ಒಳ್ಳೆಯವರು ಭಾಳ ಇರಲ್ಲ ಎನ್ನುವ ಒಂದು ವಿಚಾರವನ್ನು ಮಾಲ್ತೇಶ್ ಬೀಳಗಿ ಸರ್ ಅವರು ಸಾರಿದರು. ಪುನೀತ್ ರಾಜ್ಕುಮಾರ್ ಸರ್ ಆಗಿರ್ಬೋದು, ಸಂಚಾರಿ ವಿಜಯ್ ಅವರಾಗಿರ್ಬೋದು, ಆಮೇಲೆ ಚಿರಂಜೀವಿ ಸರ್ಜಾ ಅವರಾಗಿರ್ಬೋದು, ಆಗ ನಮ್ಮ ಬೀಳಗಿ ಸಾಹೇಬರಾಗಿರ್ಬೋದು, ಇವರೆಲ್ಲರೂ ಯಾರು ಏನು ದ್ರೋಹ ಮಾಡಿದ್ರು, ಯಾರು ಏನು ಅನ್ಯಾಯ ಮಾಡಿದ್ರು, ಯಾರ ಮನಸ್ಸನ್ನು ನೋಯಿಸಿದ್ರು, ಒಂದು ಸಣ್ಣ ಸುಳಿವು ಇಲ್ಲದೆ ಆ ಭಗವಂತ ಅವ್ರನ್ನ ಕರ್ಕೊಂಡ್ಬಿಟ್ಟ ಅನ್ನೋ ಒಂದು ಭಗವಂತನಿಗೆ ನನ್ನ ಖಂಡಿತ ಧಿಕ್ಕಾರ ಅಂತ ನಾನು ಹೇಳ್ತೀನಿ. ಶಂಕರ್ ನಾಗ್ರವರು ಕೂಡ ಭಾಳ ಅದ್ಭುತವಾದ ವ್ಯಕ್ತಿ. ಭಾಳ ಚಿಕ್ಕ ವಯಸ್ಸಿನಲ್ಲಿ ಆ ಕಾಲದಲ್ಲಿ ತನ್ನ ಸ್ವಂತ ದುಡ್ಡಲ್ಲಿ ಸರ್ವೆ ಮಾಡಿ ಒಂದು ಮೆಟ್ರೋವನ್ನು ತರ್ಬೇಕಂತೇಳಿ ಅದಮ್ಯ ಆಸೆಯನ್ನು ಇರ್ತಕ್ಕಂಥ ವ್ಯಕ್ತಿ ನಮ್ಮನ್ನು ಬಿಟ್ಟೋದ್ರು. ದೇವರಿಗೆ ಒಳ್ಳೆ ಕೆಲಸ ಮಾಡೋದು ಇಷ್ಟ ಇಲ್ಲ, ಒಳ್ಳೆಯವರಾಗೋದು ಇಷ್ಟ ಇಲ್ಲ. ಯಾಕಂದ್ರೆ ಇವರೇ ಒಳ್ಳೆಯವರಾದರೆ ನನ್ನ ಯಾರು ದೇವರು ಅನ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ದುರಂತ ನಡೆದೋಯ್ತು. ಮಹಾಂತೇಶ್ ಬೀಳಗಿ ಸರ್ ಅವರಿಗೆ ಹರಿಹರ ತಾಲೂಕು ಹಿರೇಬೂದಿಹಾಳ್ ಗ್ರಾಮಸ್ಥರ ಪರವಾಗಿ ಹಾಗೂ ದಾವಣಗೆರೆ ಜಿಲ್ಲೆಯ ಎಲ್ಲರ ಪರವಾಗಿ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತೇನೆ. ನಮಸ್ತೆ.